ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು.
ಗಾರ್ಮೆಂಟ್ಸ್ ಉದ್ಯೋಗಿಯಾಗಿದ್ದವರು ಯಾಕೆ ಈ ಒಂದು ಹೋರಾಟದ ಹಾದಿಯನ್ನ ಹಿಡಿದ್ರಿ ಅಂತ?
ಬಾಬಾ ಸಾಹೇಬ್ ನಡೆಸಿದ್ದಂಥ ಹೋರಾಟಗಳು ಇವೆಲ್ಲ ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಬೇಕು.
ನಮಗಾಗಿ ಹುಟ್ಟಿದೆ ನೀನು, ಕಾಪಾಡು ಕಾಮಧೇನು ಜ್ವಾಲಾಮುಖಿ ವೈರಿಗೆ.
ಹೇಗಿದೆ ಈ ಒಂದು ದಲಿತರ ಜೀವನ ಸ್ಥಿತಿಗತಿಗಳು?
ಬಾಬಾ ಸಾಹೇಬರು ಒಂದು ಮಾತು ಹೇಳ್ತಾರೆ, ನಾವು ಕಟ್ಟಿರೋಂಥ ರಥನ ಮುಂದಕ್ಕೆ ಎಳ್ಕೊಂಡು ಹೋದರೆ ಈ ದೇಶದಲ್ಲಿ ದಲಿತರಿಗೆ ಒಂದು ಬೆಳಕಾಗುತ್ತೆ.
ಅಂಬೇಡ್ಕರ್ ಏನು 1950ರಲ್ಲಿ ಸಂವಿಧಾನವನ್ನ ದೇಶಕ್ಕೆ ಕೊಡುಗೆಯಾಗಿ ಕೊಟ್ಟರು, ಅವರ ಕಂಡಂತ ಕನಸು ಇನ್ನೂ ನನಸು ಆಗ್ತಾ ಇಲ್ಲ ಅನ್ನೋ ಒಂದು ಕೊರಗು ಯಾವಾಗಲೂ ಇದ್ದಿರುವಂಥದ್ದೇ.
ಜನ ವಿದ್ಯಾವಂತರಾಗ್ತಾ ಇದ್ದಾರೆ, ಅಸ್ಪೃಶ್ಯತೆ ಹೋಗ್ಬೇಕು ಅಂತ ಬಾಬಾ ಸಾಹೇಬ್ರ ಕನಸು ಬರ್ತಾ ಇದೆ.
ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ.
ದೌರ್ಜನ್ಯಗಳಿಂದ ಬಳಲ್ತಾ ಇರ್ತಾರೆ, ಅವರ ಒಂದು ಬೆಳವಣಿಗೆ ಆಗೋದಿಲ್ಲ. ಕೇವಲ ಹೋರಾಟಗಾರರಂತೇಳಿ ಗುರುತಿಸ್ಕೊಂಡವ್ರು ಮಾತ್ರ ಬೆಳವಣಿಗೆ ಆಗ್ತಾರೆ.
ಈ ರಾಜ್ಯದಲ್ಲಿ 50 ವರ್ಷಗಳಿಂದ ದಲಿತರ ಉದ್ಧಾರಕ್ಕಾಗಿ ಟೊಂಕ ಕಟ್ಟಿ ನಿಂತಿರೋಂಥ ಅಣ್ಣ ವೆಂಕಟರಮಣ್ಣವರು ಲಕ್ಷಾಂತರ ಜನ ನಂತರ ಹೋರಾಟಗಾರರನ್ನ ಲೀಡರ್ಗಳಾಗಿ ಮಾಡಿದ್ದಾರೆ.
ಜೈ ಭೀಮ್.
200 ವರ್ಷಗಳ ಹೋರಾಟದ ಫಲವಾಗಿ ಭಾರತ ಸ್ವಾತಂತ್ರ್ಯವನ್ನು ಪಡೆಯಿತು. ಆದರೆ ಇವತ್ತು ಹೋರಾಟಗಳು ಮರೆಯಾಗಿ ಹೋಗಿವೆ. ತಾವಾಯಿತು, ತಮ್ಮ ಕೆಲಸ ಆಯಿತು ಅಂತ ಎಲ್ಲರೂ ಬ್ಯುಸಿಯಾಗಿ ಹೋಗಿದ್ದಾರೆ. ಅಷ್ಟಕ್ಕೂ ಮೀರಿ ತೀರಾ ಇವತ್ತಿನ ಯುವಜನತೆ ಹೋರಾಟದಲ್ಲಿ ಭಾಗಿಯಾಗ್ತಾರೆ ಅಂದರೆ ಅದು ಕೇವಲ ಸಾಮಾಜಿಕ ಜಾಲತಾಣಗಳಲ್ಲಿ ಮಾತ್ರ. ಇಂತಹ ಪರಿಸ್ಥಿತಿಯಲ್ಲಿ ಕೂಲಿ ಕೆಲಸ ಮಾಡುವ ಹಳ್ಳಿ ಕುಟುಂಬದಲ್ಲಿ ಹುಟ್ಟಿ 15 ವರ್ಷ ಗಾರ್ಮೆಂಟ್ಸ್ ಉದ್ಯೋಗಿಯಾಗಿ ಕೆಲಸ ಮಾಡಿ ಅಲ್ಲಿಯ ಅಸಮಾನತೆಗಳನ್ನು ಕಂಡು ಅದರಿಂದ ನೊಂದು ಒಬ್ಬ ವ್ಯಕ್ತಿ ಹೋರಾಟಗಾರನಾಗಿದ್ದಾನೆ. ಅವರೇ ದಲಿತ ಚಳುವಳಿ ನಾಗೇಶ್. ಹುಟ್ಟಿದ್ದು ಅಪ್ಸಂದ್ರವೆಂಬ ಊರಲ್ಲಿ. ವಿದ್ಯಾಭ್ಯಾಸ ಅಷ್ಟಕ್ಕಷ್ಟೇ, ಆದರೆ ಬದುಕಿನ ಬಂಡಿಯನ್ನು ಎಳೆಯೋಕೆ ನಂತರ ಗಾರ್ಮೆಂಟ್ಸ್ ಉದ್ಯೋಗ. ಆದರೆ ಇಲ್ಲಿಯ ಅಸಮಾನತೆ, ದಲಿತರನ್ನು ನಡೆಸಿಕೊಳ್ಳುವ ರೀತಿ ಕಂಡು ಅನುಭವಿಸಿ ನಾಗೇಶ್ ಹೋರಾಟಗಾರರಾಗಿ ಬದಲಾಗಿದ್ದಾರೆ. ಸುಮಾರು 10 ವರ್ಷಗಳನ್ನು ಹೋರಾಟದ ಬದುಕಿನಲ್ಲಿ ಕಳೆದಿರುವ ನಾಗೇಶ್ ಈಗ ದಲಿತ ಚಳುವಳಿ ನಾಗೇಶ್ ಆಗಿ ಬದಲಾಗಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಥಾಪಿಸಿದ ರಿಪಬ್ಲಿಕ್ ಪಾರ್ಟಿ ಆಫ್ ಇಂಡಿಯಾ ಅಠವಳೆ ಹಾಗೂ ಸಮತಾ ಸೈನಿಕ ದಳದ ರಾಜ್ಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿ ಪ್ರಸ್ತುತ ಕಾರ್ಯ ನಿರ್ವಹಿಸ್ತಾ ಇದ್ದಾರೆ. ಹೋರಾಟದ ಬದುಕನ್ನು ನಡೆಸ್ತಾ ಇದ್ದಾರೆ. ಹೋರಾಟವನ್ನು ಹಿಂದೆಂದಿನಂತೆ ಅಲ್ಲದೆ ಈ ಕಾಲಕ್ಕೆ ತಕ್ಕಂತೆ ದೀನ ದಲಿತರ ಧ್ವನಿಯಾಗಿ ಕೆಲಸ ಮಾಡುತ್ತಿದ್ದಾರೆ. ಆ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡ ಅಸ್ಪೃಶ್ಯ ಮುಕ್ತ ಭಾರತದ ಕನಸನ್ನು ನನಸಾಗುವ ದಿಕ್ಕಿನಲ್ಲಿ ಹೋರಾಟದ ಬದುಕನ್ನು ಸಾಗಿಸ್ತಾ ಇದ್ದಾರೆ. ಪ್ರತಿದಿನ ದಲಿತರ ಕೂಗಿಗೆ ಧ್ವನಿಯಾಗಿದ್ದಾರೆ. ಈಗ ಗಾರ್ಮೆಂಟ್ಸ್ ಉದ್ಯೋಗಿಯೊಬ್ಬ ದಲಿತ ಹೋರಾಟಗಾರನದ ಕಥೆಯೇ ಇದು.
ನಮಸ್ಕಾರ ವೀಕ್ಷಕರೇ, ನಾನು Nagaraj B Appasandra. Newsbit.liveನ ಇವತ್ತಿನ ಶೋನಲ್ಲಿ ನಮ್ಮ ಜೊತೆ ಒಬ್ಬ ವಿಶೇಷ ವ್ಯಕ್ತಿ ಇದ್ದಾರೆ. ಏನು ಇವತ್ತು ಸಮಾಜದಲ್ಲಿ ಹೋರಾಟಗಾರರು ಹುಟ್ಕೊಳ್ತಾ ಇಲ್ಲ, ಭಾರತ ಸ್ವತಂತ್ರವನ್ನು ಪಡೆದಿದ್ದು ದೊಡ್ಡ ಹೋರಾಟದ ಫಲವಾಗಿ ಅಂತೇಳಿ ನಾವು ನೀವೆಲ್ಲ ಮಾತಾಡ್ತಾ ಇದ್ದೀವಿ. ಆದರೆ ಇವತ್ತು ಹೋರಾಟಗಳು ಕೇವಲ ಸಾಮಾಜಿಕ ಜಾಲತಾಣಗಳಿಗೆ ಮೀಸಲಾಗ್ತಾ ಇದ್ದಾವೆ ಅನ್ನೋ ಹೊತ್ತಿನಲ್ಲಿ ಗಾರ್ಮೆಂಟ್ಸ್ ಉದ್ಯೋಗಿಯಾಗಿದ್ದುಕೊಂಡು ಇವತ್ತು ಹೋರಾಟಗಾರರಾಗಿ ಈ ಒಂದು ಭಾಗದಲ್ಲಿ, KR Puram ಭಾಗದಲ್ಲಿ ಹೋರಾಟಗಾರರಾಗಿ ಗುರುತಿಸ್ಕೊಳ್ಳೋದಲ್ದೇನೆ ಇಡೀ ರಾಜ್ಯದ ದಲಿತರ ಧ್ವನಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂತಹ ವಿಶೇಷ ವ್ಯಕ್ತಿ ಇವತ್ತು ನಮ್ಮ ಜೊತೆ ಈ ಶೋನಲ್ಲಿ ಭಾಗಿಯಾಗಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ಳೋಣ. ನಮ್ಮ ಜೊತೆ ಇದ್ದಾರೆ ದಲಿತ ಚಳುವಳಿ ನಾಗೇಶ್ ಸರ್. ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಸರ್, ಏನು ಸಾಮಾನ್ಯವಾಗಿ ಇವತ್ತು ದಲಿತ ಚಳುವಳಿ ಅಥವಾ ಚಳುವಳಿಗಳು ಅನ್ನೋದು ಹೋರಾಟಗಾರರು ಸಾಮಾನ್ಯವಾಗಿ ಸೋಷಿಯಲ್ ಮೀಡಿಯಾಗೆ ಸೀಮಿತ ಆಗ್ತಾರೋ ಅಂತ ಹೊತ್ತಲ್ಲಿ ಮಾಡ್ತಾ ಇದ್ದಂಥ ಉದ್ಯೋಗವನ್ನು ಬಿಟ್ಟು ಒಬ್ಬ ಗಾರ್ಮೆಂಟ್ಸ್ ಉದ್ಯೋಗಿಯಾಗಿದ್ದವರು ಯಾಕೆ ಈ ಒಂದು ಹೋರಾಟದ ಹಾದಿಯನ್ನು ಹಿಡಿದ್ರಿ ಅಂತ?
ಸರ್, ಮೊದಲಿಗೆ ನಾನು ದಲಿತ ಚಳುವಳಿ ನಾಗೇಶ್ ಅಂದರೆ ದಲಿತ ಪರ ಹೋರಾಟಗಾರ. ದಲಿತ ಪರ ಹೋರಾಟಗಾರ ಆಗಿದ್ದು ಹೇಗೆ ಅಂದರೆ, ನನ್ನ ಜೀವನ ಗಾರ್ಮೆಂಟ್ಸ್ ಉದ್ಯೋಗಿಯಾಗಿ ಪ್ರಾರಂಭ ಆಗುತ್ತೆ. ಗಾರ್ಮೆಂಟ್ಸಲ್ಲಿ ನಡೀತಾ ಇದ್ದಂತಹ ತಾರತಮ್ಯಗಳು, ದಬ್ಬಾಳಿಕೆಗಳು, ಆಮೇಲೆ ಜಾತಿ ತಾರತಮ್ಯನೇ ಎದ್ದು ಕಾಣಿಸ್ತಾ ಇತ್ತು ಅವಾಗಿಂದ. ನಮಗೆ ಅದನ್ನು ಸಹಿಸ್ಕೊಳ್ಳೋದಕ್ಕೂ ತುಂಬ ಕಷ್ಟ ಆಗ್ತಾಯಿತ್ತು. ಆದ್ರೂ ಸಹಿಸ್ಕೊಂಡು ನಾನು 15 ವರ್ಷ ಗಾರ್ಮೆಂಟ್ಸಲ್ಲಿ ಉದ್ಯೋಗ ಕೆಲಸ ಮಾಡ್ತೀನಿ. ಆಮೇಲೆ ಅಲ್ಲಿ ನಡೀತಾ ಇದ್ದಂಥ ದಬ್ಬಾಳಿಕೆಗಳನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗ್ತೀರಿ ನಾವು. ಕಾರ್ಯಕ್ರಮ ಏನಪ್ಪ ಅಂದರೆ, ಈ ರಾಜ್ಯದ ಹೋರಾಟಗಾರರು, ಹಿರಿಯ ಹೋರಾಟಗಾರರು, ದಲಿತರಿಗೆ 50 ವರ್ಷಗಳಿಂದ ಧ್ವನಿಯಾಗಿ ನಮ್ಮಂಥ ಸಾಕಷ್ಟು ಹೋರಾಟಗಾರರನ್ನು ಈ ರಾಜ್ಯಕ್ಕೆ ಕೊಡುಗೆ ಕೊಟ್ಟಂಥ ವೆಂಕಟರಮಣ್ಣವ್ರದ್ದು ಬರ್ತ್ಡೇ ಕಾರ್ಯಕ್ರಮಕ್ಕೆ ಹೋದಾಗ ಅವ್ರು ಮಾಡಿದ್ದಂಥ ಹೋರಾಟಗಳು, ಬಾಬಾ ಸಾಹೇಬ್ ನಡೆಸಿದ್ದಂಥ ಹೋರಾಟಗಳು, ಇವೆಲ್ಲ ಮನಸ್ಸಿನಲ್ಲಿ ಇಟ್ಕೊಂಡು, ಮನದಲ್ಲಿ ಇಟ್ಕೊಂಡು ನಾವೂ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಬೇಕು, ದಲಿತರಿಗೆ ಏನಾದರೂ ನಮ್ಮ ಕಡೆಯಿಂದ ಸಹಾಯ ಆಗಬೇಕು ಅಂತ ಮನಸ್ಸಲ್ಲಿ ಇಟ್ಕೊಂಡು ಹೋರಾಟಕ್ಕೆ ಬರ್ತೀವಿ sir.
Sir, Republic Party of India Athawale ಜೊತೆಗೆ ಅಂಬೇಡ್ಕರ್ ಸ್ಥಾಪನೆ ಮಾಡಿದಂಥ ಸಮತಾ ಸೈನಿಕ ದಳದ ರಾಜ್ಯ ಯುವ ಘಟಕದ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥದ್ದು, ಇಡೀ ರಾಜ್ಯವನ್ನು ಸುತ್ತುತ್ತಾ ಇದ್ದೀರಿ. ಹೇಗಿದೆ ಈ ಒಂದು ದಲಿತರ ಜೀವನ ಸ್ಥಿತಿಗತಿಗಳು ಸುಧಾರಿಸಿದವ? ಏನು ಅಂಬೇಡ್ಕರ್ ಕಂಡಂಥ ಕನಸು ನನ್ಸು ಆಗ್ತಾ ಇದೆ ಅಂತ ಅನಿಸ್ತಾ ಇದೆಯಾ ನಿಮಗೆ ಅಂತ?
ಸರ್, ಇದು ನಾವು ಸಮತಾ ಸೈನಿಕ ದಳ ಬಾಬಾ ಸಾಹೇಬ್ ಅಂಬೇಡ್ಕರೇ ಸ್ಥಾಪನೆ ಮಾಡ್ತಾರೆ. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾನೂ ಬಾಬಾ ಸಾಹೇಬ್ರೇ ಫೌಂಡರ್. ಎರಡೂ ಬಾಬಾ ಸಾಹೇಬ್ರ ಹಾಕೊಟ್ಟಿರೋಂತಹ ಸಂಘಟನೆ ಮತ್ತು ಪಾರ್ಟಿ. ಅದರಲ್ಲಿ ನಾವು ಕೆಲಸ ಮಾಡ್ತಿರೋದು. ಬಾಬಾ ಸಾಹೇಬರು ಒಂದು ಮಾತು ಹೇಳ್ತಾರೆ, ನಾವು ಕಟ್ಟಿರೋಂಥ ರಥನ ಮುಂದಕ್ಕೆ ಎಳ್ಕೊಂಡು ಹೋದರೆ ಈ ದೇಶದಲ್ಲಿ ದಲಿತರಿಗೆ ಒಂದು ಬೆಳಕಾಗುತ್ತೆ. ನಾವು ರಥನ ಎಳ್ಕೊಂಡೋಗಿಲ್ಲ ಅಂದರೂ ಪರವಾಗಿಲ್ಲ, ಸ್ಟಾಪ್ ಮಾಡಿಬಿಟ್ರು ಪರವಾಗಿಲ್ಲ, ಹಿಂದಕ್ಕೆ ಮಾತ್ರ ತಳ್ಳಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ರಾಜ್ಯದಲ್ಲಿ, ದೇಶದಲ್ಲಿ ಸಾಕಷ್ಟು ದಲಿತ ಸಂಘಟನೆಗಳಿದ್ದಾವೆ. ನಾವು ಯಾವುದೇ ಸಂಘಟನೆಗಳನ್ನು ಇದೇ ಇದ್ದೀರಾ, ಬಾಬಾ ಸಾಹೇಬ್ರು ಕಟ್ಟಿರೋಂಥನೇ ಸಂಘಟನೆ ಏನು ಮುನ್ನಡೆಸ್ಕೊಂಡು ಹೋಗ್ತೀರಿ ಅಂದರೆ, ದಲಿತರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರು ಸಾಕಷ್ಟು ಕೊಡುಗೆಗಳು ಕೊಟ್ಟಿದ್ದಾರೆ. ದಲಿತರಿಗೆ ಅಂತ ಈ ಸಮಾಜಕ್ಕೆ, ಈ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡುಗೆಗಳು ಸಾಕಷ್ಟು ಇದ್ದಾವೆ. ಹಾಗಾಗಿ 100% ಬಾಬಾ ಸಾಹೇಬ್ ಕನಸುಗಳನ್ನ ಮುಂದಿನ ದಿನಗಳಾಗಾದರೂ ನನಸು ಮಾಡಬೇಕು ಅನ್ನೋದು ನಮ್ಮ ಹೋರಾಟಗಳು.
ಸರ್, ಮತ್ತೆ ಪ್ರಮುಖವಾಗಿ ಏನು ನೀವು ಯುವ ಘಟಕದ ಕಾರ್ಯಾಧ್ಯಕ್ಷರಾಗಿದ್ದುಕೊಂಡು ಇಡೀ ರಾಜ್ಯವನ್ನು ಸುತ್ತಾ ಇದ್ದೀರಿ. ಒಂದು ಪ್ರಶ್ನೆ ಕಾಡುತ್ತೆ, ಎಲ್ಲೋ ಒಂದು ಕಡೆ ಇನ್ನೂ ಹಳ್ಳಿಗಳಲ್ಲಿ ದಲಿತರ ಮೇಲೆ ದೌರ್ಜನ್ಯಗಳು ನಡೀತಾ ಇದ್ದಾವೆ, ಇವಾಗಲೂ ಅವರನ್ನ ದೇವಸ್ಥಾನಗಳಿಗೆ ಕರೆದುಕೊಳ್ಳಲ್ಲ, ಜೊತೆಗೆ ಒಂದಷ್ಟು ಅವರನ್ನ ಏನು ಅಸ್ಪೃಶ್ಯರ ಥರನೇ ನೋಡ್ತಾರೆ. ಅಂಬೇಡ್ಕರ್ ಏನು 1950ರಲ್ಲಿ ಸಂವಿಧಾನವನ್ನ ದೇಶಕ್ಕೆ ಕೊಡುಗೆಯಾಗಿ ಕೊಟ್ಟರು, ಅವರ ಕಂಡಂಥ ಕನಸು ಇನ್ನೂ ನನಸು ಆಗ್ತಾ ಇಲ್ಲ ಅನ್ನೋ ಒಂದು ಕೊರಗು ಯಾವಾಗಲೂ ಇದ್ದಿರುವಂಥದ್ದೇ. ಇದನ್ನ ನೀವು ಯಾವ ರೀತಿ ನೋಡ್ತಾ ಇದ್ದೀರಿ? ನಿಮಗೆ ಕಣ್ಣಿಗೆ ಈ ರೀತಿಯ ಘಟನೆಗಳೇನಾದರೂ ಕಾಣಸಿಗ್ತಾ ಇದಾವ ಅಂತ?
ಸಾಕಷ್ಟು ಈಗಲೂ ಕೂಡ ಆ ಥರ ಘಟನೆಗಳು ಸಿಗ್ತಾ ಇದ್ದಾವೆ. ಜನ ವಿದ್ಯಾವಂತರಾಗ್ತಾ ಇದ್ದಾರೆ, ಬುದ್ಧಿವಂತರಾಗ್ತಾ ಇದ್ದಾರೆ. ಆದಷ್ಟು ಅಸ್ಪೃಶ್ಯತೆ ಹೋಗ್ಬೇಕು ಅಂತ ಬಾಬಾ ಸಾಹೇಬ್ರ ಕನಸು ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಬಾಬಾ ಸಾಹೇಬ್ರ ಕನಸು ನನಸಾಗುತ್ತೆ. ಬಟ್ ಈಗಲೂ ಜಾತಿ ತಾರತಮ್ಯ ಸಾಕಷ್ಟು ಯಥೇಚ್ಛವಾಗಿದೆ. ನಮ್ಮ ಗಮನಕ್ಕೆ ಬಂದಿದ್ದೆಲ್ಲನೂ ಕಾನೂನು ಅಡಿಯಲ್ಲಿ ಏನು ಮಾಡಬೇಕು ಅದನ್ನೆಲ್ಲ ಮಾಡಿ ಸರಿಪಡಿಸೋಂಥದ್ದು, ಹೋರಾಟದಿಂದ ಸರಿಪಡಿಸೋಂಥದ್ದು ಸಾಕಷ್ಟು ಒಂದೊಂದು ಹೋರಾಟಗಳಿಂದನೇ ಸರಿಪಡಿಸ್ಕೊಬೇಕು. ಒಂದೊಂದು ಹೋರಾಟ ಇಲ್ಲ ಇಲ್ಲಾಂದ್ರೂ ಕಾನೂನು ಅಡಿಯಲ್ಲೇ ಸರಿಪಡಿಸ್ಕೊಂತಾರೆ. ಆ ಥರ ಹೋರಾಟಗಳನ್ನ ನಮ್ಮ ಗಮನಕ್ಕೆ ಬಂದರೆ ಖಂಡಿತ ನಾವು ಅದನ್ನು ಅಸ್ಪೃಶ್ಯತನ ಹೋಗ್ಲಾಡಿಸ್ಬೇಕು ಅಂತ ಪಣ ತೊಟ್ಟು ಟೊಂಕ ಕಟ್ಟಿ ನಿಂತಿದ್ದೀವಿ ಸರ್.
ಸರ್, ಇನ್ನೊಂದು ಪ್ರಮುಖವಾಗಿ ದಲಿತ ಹೋರಾಟಗಾರರು ಅಥವಾ ಹೋರಾಟಗಾರರು ಅನ್ನೋ ವಿಚಾರ ಕಾಣಿಸ್ಕೊಂಡಂಥ ಸಂದರ್ಭದಲ್ಲಿ ಒಂದಷ್ಟು ಆರೋಪಗಳು ಕೇಳಿ ಬರ್ತವೆ. ಹೋರಾಟಗಾರರು ಮಾತ್ರ ಬೆಳೀತಾ ಇರ್ತಾರೆ, ಅವ್ರದ್ದು ಮಾತ್ರ ಬೆಳವಣಿಗೆ ಆಗ್ತಾ ಇರ್ತಾರೆ, ಜೊತೆಗೆ ಏನು ಯಾರು ನಿಜವಾಗ್ಲೂ ಈ ಒಂದು ದೌರ್ಜನ್ಯಗಳಿಂದ ಬಳಲ್ತಾ ಇರ್ತಾರೆ ಅವರ ಒಂದು ಬೆಳವಣಿಗೆ ಆಗೋದಿಲ್ಲ, ಕೇವಲ ಹೋರಾಟಗಾರರು ಅಂತೇಳಿ ಗುರುತಿಸ್ಕೊಂಡವ್ರು ಮಾತ್ರ ಬೆಳವಣಿಗೆ ಆಗ್ತಾರೆ ಅನ್ನೋ ಒಂದು ಆರೋಪಗಳು ಹೋರಾಟಗಾರರ ಮೇಲೆ ಇರ್ತಕ್ಕಂಥದ್ದು. ಇದಕ್ಕೆ ದಲಿತ ಚಳುವಳಿ ನಾಗೇಶ್ ಏನು ಉತ್ತರವನ್ನು ಕೊಡ್ತಾರೆ?
ಈಗ ಈ ರಾಜ್ಯದಲ್ಲಿ 50 ವರ್ಷಗಳಿಂದ ದಲಿತರ ಉದ್ಧಾರಕ್ಕಾಗಿ ಟೊಂಕ ಕಟ್ಟಿ ನಿಂತಿರೋಂಥ ಅಣ್ಣ ವೆಂಕಟರಮಣ್ಣವರು ಲಕ್ಷಾಂತರ ಜನ ನಂತರ ಹೋರಾಟಗಾರರನ್ನು ಲೀಡ್ರ್ಗಳಾಗಿ ಮಾಡಿದ್ದಾರೆ, ನಾಯಕರಾಗಿ ಬೆಳೀತಾ ಇದ್ದಾರೆ. ಈಗ ನನ್ನ ಸ್ಫೂರ್ತಿ ನಮ್ಮ ಹಿರಿಯರು ಅಣ್ಣ ವೆಂಕಟರಮಣ್ಣವರು ಬೆಳೆಸಿರೋಂಥದ್ದೇ ಕುಡಿ ನಾನು. ನನ್ನಂಥವ್ರು ಲಕ್ಷಾಂತರ ಜನಗಳನ್ನ ಅಣ್ಣ ಲೀಡರ್ಗಳು ಮಾಡಿದ್ದಾರೆ ಸರ್. ಉದಾಹರಣೆಗಳಿಗೆ ಬೇಕಾದರೆ ಸಾಕಷ್ಟು ಜನಗಳು ನಮ್ಮ ಸಮತಾ ಸೈನಿಕ ದಳದಲ್ಲಿ 50 ವರ್ಷಗಳಿಂದ ಏನು ಅಣ್ಣ ಹೋರಾಟ ಮಾಡ್ಕೊಂಬಂದಿದ್ದಾರೆ, 50 ವರ್ಷಗಳಿಂದ ಸಮತಾ ಸೈನಿಕ ದಳದಲ್ಲಿ ಇದ್ದು ಕೆಲಸ ಮಾಡಿ ಲೀಡರ್ಗಳಾಗಿ ಬೆಳೆದಿರೋರು ಸಾಕಷ್ಟು ಜನ ಇದ್ದಾರೆ. ಬೆಂಗಳೂರಲ್ಲೆಲ್ಲ, ಇಡೀ ರಾಜ್ಯ ದೇಶ ಪೂರ್ತಿ ಇದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ಮತ್ತೊಂದು ಪ್ರಮುಖವಾಗಿ ಇವತ್ತಿಗೆ ಹೋರಾಟಗಳು ಅಂತಂದರೆ, ಯಾಕಂತಂದರೆ ಭಾರತಕ್ಕೆ ಒಂದು ಭವ್ಯವಾದ ಇತಿಹಾಸ ಇದೆ ಹೋರಾಟಕ್ಕೆ ಸಂಬಂಧಿಸಿದಂತೆ. ಯಾಕಂತಂದರೆ ನಾವು ಸ್ವತಂತ್ರವನ್ನು ಪಡೆದುಕೊಳ್ಬೇಕು ಅಂತಂದರೆ ಮೊದಲ ಸಿಪಾಯಿ ದಂಗೆ 1857ರಲ್ಲಿ ಆಗುತ್ತೆ. ಅಲ್ಲಿಂದ 1947ರವರೆಗೂ ಸುಮಾರು 200 ವರ್ಷಗಳ ಕಾಲ ಹೋರಾಟದ ಫಲವಾಗಿ ನಮಗೆ ಈ ಸ್ವತಂತ್ರ ಸಿಕ್ಕಿರ್ತಕ್ಕಂಥದ್ದು. ಆದರೆ ಇವತ್ತಿನ ದಿನಗಳಲ್ಲಿ ಹೋರಾಟ ಅನ್ನೋದು ಕೇವಲ ಸೋಷಿಯಲ್ ಮೀಡಿಯಾಗೆ ಸೀಮಿತ ಆಗ್ತಾ ಇದೆ ಅನ್ನೋದು ಆರೋಪ. ಯಾಕಂತಂದರೆ ಸಾಕಷ್ಟು ಜನ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ, ಮೊದಲೆಲ್ಲ ಬಂದು ರೋಡಿಗೆ ಬಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ರು. ಇವತ್ತು ಕೇವಲ ಸೋಷಿಯಲ್ ಮೀಡಿಯಾದಲ್ಲಿ ಕೂತ್ಕೊಂಡು ಎಲ್ಲೋ ಒಂದು ಕಡೆ ಒಂದು ಎಕ್ಸ್ನಲ್ಲಿ ಟ್ವೀಟ್ ಮಾಡುವಂಥದ್ದು ಅಥವಾ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಬರೆದುಕೊಳ್ಳುವಂಥದ್ದು ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಒಬ್ಬ ಹೋರಾಟಗಾರರಾಗಿ ಇಂದಿನ ಯುವ ಜನತೆಗೆ ಹೋರಾಟದಲ್ಲಿ ಯಾವ ರೀತಿ ಭಾಗಿಯಾಗಬೇಕು ಅಂತೇಳಿ ನೀವು ಒಂದು ಸಲಹೆ ಕೊಡ್ತೀರಿ ಅಂತ?
ಸರ್, ಈಗ ಭಾರತ ಬೆಳೀತಿದ್ದಂಗೆ, ದೇಶ ಅಭಿವೃದ್ಧಿ ಆಗ್ತಿದ್ದಂಗೆ ಟೆಕ್ನಾಲಜಿನೂ ಉಪಯೋಗಿಸ್ಕೊಂಡು ಹೋರಾಟ ಮಾಡೋದಕ್ಕೆ ಸಾಕಷ್ಟು ಪ್ರಯತ್ನ ಪಡ್ಬೋದು. ಅದಕ್ಕೂ ಮಿತಿ ಮೀರಿ ಬಂದರೆ ಈಗ ಕಾನೂನು ಅಡೆತಡೆಗಳು ಸಾಕಷ್ಟು ಇದ್ದಾವೆ. ಕೆಲವೊಂದು ಜಾಗಗಳಲ್ಲಿ ಇಲ್ಲಿ ಘಟನೆ ನಡೆದಿರ್ತದೆ, ಇಲ್ಲಿ ಘಟನೆಯಲ್ಲಿ ನಾವು ಹೋರಾಟ ಮಾಡಬಾರ್ದು ಅಂತೇಳ್ಬಿಟ್ಟು ಸರ್ಕಾರ, ಸುಪ್ರೀಂ ಕೋರ್ಟ್ ಎಲ್ಲನೂ ಆದೇಶಗಳಿದ್ದಾವೆ. ಹಾಗಾಗಿ ಮಾಡಬೇಕಾಗಿರೋಂಥ ಜಾಗ ನಮಗೆ ಮಾಡಲೇಬೇಕಾದ್ರೆ ಬೀದಿಗಿಳಿದು ಹೋರಾಟ ಮಾಡಿರೋದು ಸಾಕಷ್ಟು ನಿದರ್ಶನಗಳಿದ್ದಾವೆ, ರೋಡ್ಗಿಳಿದು ಮಾಡಿರೋದು ಸಾಕಷ್ಟು ನಿದರ್ಶನಗಳಿದ್ದಾವೆ. ನಮ್ಮ ಹೋರಾಟದ ಬೀದಿಗಿಳಿದು ರೋಡ್ಗಿಳಿದು ಮಾಡಿರೋಂಥದ್ರ ಮೇಲೆ ಸಾಕಷ್ಟು ಕೇಸುಗಳು ಹಾಕ್ಸ್ಕೊಂಡಿರೋಂಥ ಉದಾಹರಣೆಗಳು ಇದ್ದಾವೆ ಸರ್.
ಸರ್, ಇನ್ನೊಂದು ನೀವು ಹೇಳ್ತಾ ಇದ್ರಿ, ನಿಜ ನೀವು ಹೇಳ್ತಾ ಇರ್ತಕ್ಕಂಥದ್ದು. ಯಾಕಂತಂದ್ರೆ ಈಗ ಬೆಂಗಳೂರಲ್ಲಿ ನೀವು ಎಲ್ಲೇ ಪ್ರೊಟೆಸ್ಟ್ ಮಾಡ್ಬೇಕಂದ್ರೆ ಹೋಗಿ ಫ್ರೀಡಮ್ ಪಾರ್ಕ್ಗೆ ಮಾಡಬೇಕು. ಹೈಕೋರ್ಟ್ನ ಒಂದು ನಿರ್ದೇಶನ ಇರ್ತಕ್ಕಂಥದ್ದು, ಸುಪ್ರೀಂ ಕೋರ್ಟ್ನ ಹಲವು ನಿರ್ದೇಶನಗಳಿದ್ದಾವೆ. ಯಾವುದೇ ಕಾರಣಕ್ಕೂ ಸಾರ್ವಜನಿಕ ಆ ಪ್ರತಿನಿತ್ಯದ ದೈನಂದಿನ ಜೀವನಕ್ಕೆ ತೊಂದರೆ ಆಗದ ರೀತಿ ನೀವು ಹೋರಾಟಗಳನ್ನು ಮಾಡಬೇಕು ಅಂತ ಹೇಳಿರ್ತಕ್ಕಂಥದ್ದು, ಅದನ್ನು ಎಲ್ಲರೂ ಗೌರವಿಸಬೇಕು ಕೂಡ. ಇದನ್ನು ಹೊರತುಪಡಿಸಿ ಏನು ಒಂದು ದಲಿತರ ಹೋರಾಟ ಅಂತೇಳಿ ಬಂದಾಗ ಒಂದಷ್ಟು ಕೇಸ್ಗಳು ಹಾಕ್ಸ್ಕೊಂಡಿರ್ತಾರೆ. ಹೋರಾಟಗಾರರ ಜೀವನನೇ ಒಂದು ಕೇಸ್ಗಳನ್ನು ದಾಖಲಿಸ್ಕೊಳ್ಳುವಂಥದ್ದು ಅಥವಾ ಕೇಸ್ಗಳಾಕಿ ಅದರಲ್ಲೇ ಒಂದು ಬಳಲಿ ಬೆಂಡಾಗುವಂಥದ್ದು, ಇದನ್ನೆಲ್ಲ ಎದುರಿಸಲಿಕ್ಕೆ ಅಥವಾ ನಿಮ್ಮ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅಠವಳೆ ಇರ್ಬೋದು ಅಥವಾ ಸಮತಾ ಸೈನಿಕ ದಳ ಇರ್ಬೋದು, ಇದರ ಈ ರೀತಿಯಾಗಿ ಕೇಸ್ಗಳು ಬಿದ್ದಾಗ ನಿಮಗೆ ಯಾವ ರೀತಿ ಸಪೋರ್ಟ್ ಕೊಡ್ತಾರೆ ಅಂತ?
ಹೋರಾಟಗಾರ ಆದಮೇಲೆ ಈ ಕೇಸು ಇದೆಲ್ಲನೂ ನಮಗೆ ಸರ್ವೇ ಸಾಮಾನ್ಯ. ಬಟ್ಟು ಕೇಸ್ ಹಾಕಿದ್ದು ಆಗಿದ ತಕ್ಷಣವೇ ನಾವು ಹೋರಾಟದಲ್ಲಿ ಕುಗ್ಗೋದಾಗಲಿ ಬಗ್ಗೋದಾಗಲಿ ಏನಿಲ್ಲ. ಹೋರಾಟಗಾರ ಅಂದ್ಮ್ಯಾಕ ಮಾಮೂಲಿ ಇವಾಗಿಂದನೇ ಅಲ್ಲ, ಸಾಕಷ್ಟು ವರ್ಷಗಳಿಂದ ನಾನು ಬಾಬಾ ಸಾಹೇಬ್ರ ಮೇಲೇ ಕೇಸುಗಳು ಹಾಕಿರೋಂಥದ್ದು ಉಂಟು. ಅಣ್ಣ ವೆಂಕಟರಮಣ್ಣ ಮೇಲೆ ಸುಮಾರು ಕೇಸುಗಳು, ಏನಿಲ್ಲ ಅಂದ್ರೆ ನೂರಾರು ಕೇಸುಗಳು ಹಾಕ್ಬಿಟ್ಟಿದ್ದಾರೆ. ಉದಾಹರಣೆಗಳು ಬಂದ್ಬಿಟ್ಟು ಕೇಸುಗಳು ಹಾಕೋದೆಲ್ಲ ಹೋರಾಟಗಾರರ ಮೇಲೆ ವಿತೌಟ್ ಪರ್ಮಿಷನ್ ಯಾರ್ದು ಇದು ತಗೊಂದಿರ ಹೋಗಿ ಹೋರಾಟ ಮಾಡೋದೆ. ಆ ಹೋರಾಟ ಮಾಡೋದಕ್ಕೇ ಸಾಕಷ್ಟು ಕೇಸುಗಳಾಗ್ತದೆ ಒಂದು. ಎರಡನೇದು, ಈಗ ಯಾರಾದರೂ ಒಂದು ಅಧಿಕಾರಿನೋ ಒಂದು ಇವರು ಮಿನಿಸ್ಟರ್ಸು ಯಾರೋ ಒಬ್ರು ಮಾಡ್ತಾರೆ ಅಂದರೆ ಅವ್ರ ವಿರುದ್ಧ ನಾವು ಹೋರಾಟ ಮಾಡಿದ್ರೆ ಅವರು ಬೇಕು ಅಂತಲೇ ಕೇಸುಗಳು ಹಾಕ್ಸ್ಕೊಂಡ್ರಂತಂತೂ ಹಾಕ್ಸೋದು ಸಾಮಾನ್ಯ. ಈ ಪ್ರಜಾಪ್ರಭುತ್ವದಲ್ಲಿ ಈ ದೇಶದಲ್ಲಿ ಅದು ಜಗಜ್ಜಾಹಿರು, ಎಲ್ರಿಗೂ ಗೊತ್ತಿರೋಂಥ ವಿಷಯನೇ. ಯಾರನ್ನಾದ್ರೂ ಪ್ರಶ್ನೆ ಮಾಡಿದ್ರೆ ಅವರು ಇವನು ಹೋರಾಟದ ಏನಾದರೂ ಒಂದರಲ್ಲಿ ರೋಡ್ಗಿಳ್ದಾಗಾದರೂ ಒಂದು ಎಕ್ಸ್ಟ್ರಾ ಕೇಸ್ ಹಾಕ್ಸೋಣ, ಅಥವಾ ಏನಾದರೂ ಒಂದು ಪ್ರಶ್ನೆ ಮಾಡಿದಾಗಾದ್ರೂ ಆ ಪ್ರಶ್ನೆಗೆ ಏನಾದರೂ ಸಿಗುತ್ತಂದರೆ ಹುಡುಕ್ತಾ ಇರ್ತಾರೆ. ಬಟ್ ಈ ಕೇಸುಗಳ ವಿಷಯದಲ್ಲಿ ನಾವು ಯಾವತ್ತೂ ತಲೆ ಕೆಡಿಸ್ಕೊಂಡಿಲ್ಲ ಸರ್.
ಸರ್, ಪ್ರಮುಖವಾಗಿ ಮತ್ತೊಂದು ವಿಚಾರವನ್ನು, ರಾಜ್ಯದಲ್ಲಿ ಪ್ರಸ್ತುತ ಚಾಲ್ತಿಯಲ್ಲಿ ಇರತಕ್ಕಂಥ ವಿಚಾರವನ್ನು ನಿಮ್ಮ ಗಮನಕ್ಕೆ ತೆಗೆರಬೇಕು ಮತ್ತು ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಬೇಕು. ಏಕೆಂತಂದರೆ ಸದ್ಯ ಪರಿಶಿಷ್ಟ ಜಾತಿಗಳ ಒಂದು ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಮೀಸಲಾತಿ ಗುರುತಿಸುವಿಕೆ ಪ್ರಕ್ರಿಯೆ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥದ್ದು. ಸುಮಾರು 100 ಕೋಟಿ ವೆಚ್ಚದಲ್ಲಿ ರಾಜ್ಯ ಸರ್ಕಾರ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಈಗ ನೀವು ರಾಜ್ಯವನ್ನೆಲ್ಲ ಸುತ್ತಾ ಇರ್ತೀರಿ, ಹೇಗೆ ನಡೀತಾ ಇದೆ ಈ ಒಂದು ಒಳ ಮೀಸಲಾತಿಯನ್ನು ಸರ್ವೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳು, ಯಾವ ರೀತಿ ನಡೀತಾ ಇದೆ, ಇದರಿಂದ ನಿಮ್ಮ ಏನು ದಲಿತ ಸಮುದಾಯಕ್ಕೆ ಉಪಯೋಗ ಆಗುತ್ತಾ? ನಿಜಕ್ಕೂ ಆ ಒಂದು ಮೀಸಲಾತಿ ಒಳ ಮೀಸಲಾತಿ ಏನು ಸುಪ್ರೀಂ ಕೋರ್ಟು ಈಗಾಗಲೇ ಕೋರ್ಟ್ ಆದೇಶವನ್ನು ಕೊಟ್ಟು ಅದಕ್ಕಿದ್ದಂಥ ಅಡ್ಡಿ ಆತಂಕಗಳನ್ನು ದೂರ ಮಾಡಿದೆ. ಈ ಹೊತ್ತಿನಲ್ಲಿ ನಿಮಗೆ ಒಂದು ಆಶಾಭಾವನೆ ಹೆಚ್ಚಾಗ್ತಾ ಇದೆ, ಏನು ಅನಿಸ್ತಾ ಇದೆ ರಾಜ್ಯ ಸರ್ಕಾರದ ಈ ಒಂದು ಒಳ ಮೀಸಲಾತಿ ಸಮೀಕ್ಷೆ ಬಗ್ಗೆ ಸರ್?
ಒಳ ಮೀಸಲಾತಿ ಸಮೀಕ್ಷೆಯಿಂದ ದಲಿತರಿಗೆ ಒಳ್ಳೆಯದಾಗುತ್ತೆ ಕೆಟ್ಟದಾಗುತ್ತೆ ಅನ್ನೋದಕ್ಕೆ ಅದಕ್ಕಿಂತ ಮುಖ್ಯವಾಗಿ ಅವರವರ ಒಳ ಮೀಸಲಾತಿಯಲ್ಲಿರುವಂತಹ 103 ಜಾತಿಗಳಿಗೆ ಅವರವರ ಮನಸ್ಸಿಗೆ ತೃಪ್ತಿ ಆಗ್ಬೋದೇನೋ ಅಂತ ನನ್ನ ಭಾವನೆ. ಅವ್ರಿಗೆ ಸಿಗಬೇಕಾಗಿರೋಂತಹ ಹಕ್ಕುಗಳನ್ನ ಇನ್ನೂ ಇದರಲ್ಲಿ ಸಿಗ್ಬೋದು ಅಂತೇಳ್ಬಿಟ್ಟು ನಾನು ಅಂದ್ಕೋತೀನಿ ಸರ್ ಅದನ್ನು.
Thank you sir, Newsbit live ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಕನಸನ್ನ ಕಟ್ಕೊಂಡಿದ್ರು ದೇಶದಲ್ಲಿ ಎಸ್ಪೆಷಲಿ ಅವರು ದಲಿತರ ಬಗ್ಗೆ ಕಟ್ಕೊಂಡಿದ್ದಂಥ ಕನಸುಗಳು ಇನ್ನೂ ಈಡೇರಿಲ್ಲ ಅನ್ನೋ ಕೊರಗು ನಮ್ಮನ್ನ ಕಾಡ್ತಾ ಇರ್ತಕ್ಕಂಥದ್ದು. ಆ ಎಲ್ಲ ಕೊರಗುಗಳು ಇಂಥವರ ಹೋರಾಟದಿಂದ ಈಡೇರಲಿ ಅಂತೇಳಿ Newsbit.live ಆಶಿಸ್ತಾ ಇರ್ತಕ್ಕಂಥದ್ದು. ಇದೇ ರೀತಿಯ ಸುದ್ದಿಗಳನ್ನ ನೋಡಬೇಕಾದ್ರೆ Newsbit.live ಅನ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸುದ್ದಿಗಳನ್ನ ನಿರೀಕ್ಷಿಸ್ತಾರೆ. ಮತ್ತಷ್ಟು ಸುದ್ದಿಗಳೊಂದಿಗೆ, ಮತ್ತಷ್ಟು ಹೊಸ ವಿಚಾರಗಳೊಂದಿಗೆ ಮತ್ತೆ ಸಿಗ್ತೀವಿ. ನಮಸ್ಕಾರ.